ಶಾಸಕ ಸುಬ್ಬಾರೆಡ್ಡಿ ಅವರ ಅಸಮಾಧಾನ ಇಲ್ಲ. ನೋಡಿ, ಅಲ್ಲೂ ಕೂಡ ಅಸಮಾಧಾನದ ಹೊಗೆ ಇತ್ತು, ಬಟ್ ಈಗ ಅದು ಶಮನ ಆಗಿದೆಯಾ ಇಲ್ವಾ? ಬಟ್ ಈಗ ಇವರ ವಿಶ್ವಾಸ ಯಾವುದೂ ಅಸಮಾಧಾನ ಇಲ್ಲ ಅನ್ನೋದು. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಅಭ್ಯರ್ಥಿ Raksha Ramaiah ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಾವುದೇ ರೀತಿಯಾದಂತಹ ಬಂಡಾಯ ನಮ್ಮ ಕ್ಷೇತ್ರದಲ್ಲಿ ಇಲ್ಲ, ಅವರು ಈಗಾಗಲೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದರೆ ಸುಬ್ಬಾರೆಡ್ಡಿ ಅವರ ವಿಚಾರ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದ್ದರೆ ನಾವೆಲ್ಲ ಕೂತ್ಕೊಂಡು ಮಾತಾಡಿ ಸರಿ ಮಾಡ್ಕೊಳ್ತೇವೆ. ನಮ್ಮ ವಿರುದ್ಧ ಯಾರೇ ಪ್ರತಿಸ್ಪರ್ಧಿ ಇರಲಿ, ನಾವು ನಮ್ಮ ಕೆಲಸ ಮುಂದಿಟ್ಕೊಂಡು ಹೋಗ್ತೇವೆ. ಚಿಕ್ಕಬಳ್ಳಾಪುರದಲ್ಲಿ ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ Raksha Ramaiah.
ಟಿಕೆಟ್ ಸಾಕಷ್ಟು ಗೊಂದಲಕ್ಕೀಡಾಗಿತ್ತು. ಇದೀಗ ಅಧಿಕೃತವಾಗಿ ಎಐಸಿಸಿ Raksha Ramaiah ಅವರಿಗೆ ಟಿಕೆಟ್ ಅನ್ನ ಘೋಷಣೆ ಮಾಡಿದೆ. ನಮ್ಮ ಜೊತೆ Raksha Ramaiah ಅವರು ಇದ್ದಾರೆ. ಸರ್, ಯಾಕೆ ಗೊಂದಲ ಆಯಿತು ಅಂತ ಹೇಳಿ, ಯಾಕೆಂದ್ರೆ ನಿರೀಕ್ಷೆ ಇತ್ತು Raksha Ramaiah ಅವರಿಗೆ ಟಿಕೆಟ್ ಸಿಗುತ್ತೆ, Raksha Ramaiah ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದು ಬಹಳ ಹಿಂದಿನಿಂದಲೂ ಕೂಡ ಚರ್ಚೆ ಇತ್ತು. ಆದ್ರೆ ಕೊನೆಯ ಕ್ಷಣದಲ್ಲಿ ವೀರಪ್ಪ ಮೊಯ್ಲಿ ಅವರ ಹೆಸರು, ಶಿವಶಂಕರ ರೆಡ್ಡಿ ಅವರ ಹೆಸರು ಯಾಕೆ ಮುಂದಕ್ಕೆ ಬರುತ್ತೆ?
ಸರ್, ಕಾಂಗ್ರೆಸ್ ಪಕ್ಷ ಅಂದರೆ ಓಷನ್ ಅಂತ ಹೇಳ್ಬೋದು. ಬಹಳಷ್ಟು ನಾಯಕರುಗಳು ಅವರವರ ಒಂದು ಕೆಲಸಗಳನ್ನ ಮುಂದೆ ಇಟ್ಕೊಂಡು ಅವರು ಕೇಳಿದ್ರು. ಕಡೆ ಫೈನಲ್ ಡಿಸಿಷನ್ ಆಗಿರೋದು ನಮ್ಮ ಪಕ್ಷದ ಒಂದು ಡೆಲ್ಲಿಯಿಂದ ಆಗಿರ್ಬೋದು, CM DCM ಸಾಹೇಬ್ರುಗಳು ಮಾಡಿದ್ದಾರೆ. ಅದಕ್ಕೆ ಯಾರಿಗೆ ಕೊಟ್ಟಿರಲಿ ನಾವು ಅವ್ರಿಗೂ ಮಾಡ್ತಾ ಇದ್ವಿ. ಇವಾಗ ಮೊಯ್ಲಿ ಸಾಹೇಬ್ರಿಗೆ ಮತ್ತೆ ಶಿವಶಂಕರ ರೆಡ್ಡಿ ಸಾಹೇಬ್ರಿಗೂ ಅವ್ರ ಆಶೀರ್ವಾದದೊಂದಿಗೆ ನಾವು ಈ ಕ್ಯಾಂಪೇನ್ ಶುರು ಮಾಡ್ತೀವಿ.
ಕಳೆದ 2.5 ವರ್ಷಗಳಿಂದ ಚಿಕ್ಕಬಳ್ಳಾಪುರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರಿ, ಟ್ರೆಂಡ್ ಹೇಗಿದೆ?
ತುಂಬ ಪಾಸಿಟಿವ್ ಆಗಿದೆ ಕಾಂಗ್ರೆಸ್ ಪಕ್ಷಕ್ಕೆ. ಎಲ್ಲ ಪ್ರಾಮಿಸ್ಗಳು ಎಲ್ಲರಿಗೂ ರೀಚ್ ಆಗ್ತಾ ಇದೆ. ಅಲ್ಲಿ ಯುವಕರು ಒಂದ್ ಕಡೆ ರೋಸೆದ್ದು ಹೋಗಿದ್ದಾರೆ. ಈ ಮೋದಿ ಗ್ಯಾರಂಟಿ ಏನು ಬರುತ್ತೆ ರೋಸೆದ್ದು ಹೋಗಿದ್ದಾರೆ ಅಲ್ಲಿ. ಅದರಿಂದ ನಾವು ಮುಂದೆ ಹೋಗಿ ಯುವಕರ ಕಡೆ ಡೆವಲಪ್ಮೆಂಟ್ ಆಗುವ ಕೆಲಸಗಳು ಮಾಡ್ತೀವಿ ನಾವು. ಯುವಕರು ಕಾಯ್ತಾ ಇದ್ದಾರೆ ಇದಕ್ಕೆ, ಈ ಬದಲಾವಣೆಗೆ.
MS Ramaiah youth foundation ಮಾಡಿಕೊಂಡು ಈಗ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀರಿ ಅಂತೇಳಿ ಇದೆ, ಏನೇನು ಮಾಡ್ತಾ ಇದ್ದೀರಿ?
ಸರ್, ಮೋಸ್ಟ್ಲಿ ನಾವು ಇನ್ನೊಬ್ರು ಹೇಳಿದ್ವಿ, ನಮ್ದು ಟಾರ್ಗೆಟ್ ಏನಂದ್ರೆ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ನ 100% ಲಿಟ್ರಸಿ ರೇಟ್ ಕೊಡಬೇಕಲ್ಲಿ. ಈಗ ಸ್ವಲ್ಪ ಲಿಟ್ರಸಿ ರೇಟ್ ಬಾಗೇಪಲ್ಲಿ ಕೆಲವು ಕ್ಷೇತ್ರಗಳು ಹಿಂದೆ ಇದೆ. ಅದರಿಂದ ಲಿಟ್ರಸಿ ರೇಟ್ ಇಂಪ್ರೂವ್ ಮಾಡಿ, ಈ ಡಯಾಬಿಟೀಸ್ ರೇಟ್ನ ಕಮ್ಮಿ ಮಾಡಿ, ಹೆಲ್ತ್ ಫ್ಯಾಕ್ಟರ್ನ ಜಾಸ್ತಿ ಒಂದು ಫೋಕಸ್ ಮಾಡೋಂಗೆ ನಮ್ಮದು ಫಸ್ಟ್ ಆದ್ಯತೆ ಇದೆ. ಅದು ನಾವೆಲ್ಲ ನಮ್ಮ MLAಗಳು, ನಮ್ಮ ನಾಯಕಗಳ ಜೊತೆ ಡಿಸ್ಕಷನ್ ಮಾಡಿ ಈ ಒಂದು ಅಜೆಂಡಾ ಮುಂದೆ ಇಟ್ಟು ಮುಂಬರುವ ಎಲೆಕ್ಷನ್ಗಳಲ್ಲಿ ನಾವು ಫೈಟ್ ಮಾಡ್ತೀವಿ ನಾವು.
ಸುಬ್ಬಾರೆಡ್ಡಿ ಅವರು ಎಲ್ಲೋ ಒಂದ್ ಕಡೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ರು, ವೀರಪ್ಪ ಮೊಯ್ಲಿ ಅವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಅವರು ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಈಗ ಅವರನ್ನ ಸಮಾಧಾನ ಮಾಡುವಂತ ಪ್ರಯತ್ನ.
ಸರ್, ಸುಬ್ಬಾರೆಡ್ಡಿ ಸಾಹೇಬ್ರು ಆಗಲೇ ಮೀಟಿಂಗ್ಗಳು ಮಾಡಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಯಾರೇ ಬರಲಿ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ನಾವು ಪರ್ಸನಲ್ ಆಗಿ ಸಾಹೇಬ್ರನ್ನ ಮೀಟ್ ಮಾಡಿ ಅವ್ರ ಫ್ಯಾಮಿಲಿನಲ್ಲಿ ಅವರ ಆಶೀರ್ವಾದ ತಗೊಂಡು ನಾವು ಶುರು ಮಾಡ್ತೀವಿ. ಶುರು ಮಾಡಿದ್ದೀವಿ, ಮುಂದೆನೂ ಶುರು ಮಾಡ್ಕೊತೀವಿ.
ತಮ್ಮ ವಿರುದ್ಧ ಸ್ಪರ್ಧೆ ಮಾಡದಿರುವಂತವರು ಪ್ರಬಲ ನಾಯಕರು, ಸೊ ಅವರನ್ನ ಹೇಗೆ ಫೇಸ್ ಮಾಡ್ತೀರಿ?
ಸರ್, ನಮ್ಮ ಕಾಂಗ್ರೆಸ್ ಪಕ್ಷದ ಟಿಕೆಟ್ ನಮಗೆ ಬಂದಿದೆ. ಕಾಂಗ್ರೆಸ್ ಪಕ್ಷದ ನಾಯಕರುಗಳೆಲ್ಲ ನಮ್ಮ ಜೊತೆ ಇದ್ದಾರೆ. ಮುಂಬರುವ ದಿನಗಳಲ್ಲಿ ನೀವು ನೋಡ್ತೀರಾ ಎಂಥ ರೀತಿಯ ಕ್ಯಾಂಪೇನ್ಗಳು ಮಾಡಿ ನಾವು ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ ಮತ್ತೆ ಕಾಂಗ್ರೆಸ್ ಪಕ್ಷ ಗೆಲ್ಲುವ ಕೆಲಸ ಮಾಡ್ತೀವಿ ನಾವು.
ಚಿಕ್ಕಬಳ್ಳಾಪುರದಲ್ಲಿ Raksha Ramaiah ಅವರು ಗೆಲ್ತಾರ?
ನೀವು June 4 ನೋಡಿ, 100ಕ್ಕೆ 100 ಗೆಲ್ತೀವಿ. Thank you.
ಇದಿಷ್ಟು Raksha Ramaiah ಅವರ ಅಭಿಪ್ರಾಯ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಶಿವಕುಮಾರ್ ಜೋಹಳ್ಳಿ, TV5 Bangalore.